ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಏನಮ್ಮ ಇದು ಸಮಸ್ಯೆ? ನಿಮ್ಮ ಸಮಸ್ಯೆ ಏನಮ್ಮ?
ನಮ್ಮ ಮಾವ ನನಗೆ ಬಿಲ್ ಬರ್ಕೊಟ್ಟಿದ್ದ ಸರ್.
ಯಾರಮ್ಮ?
ನಮ್ಮ ಮಾವ, ಸೋದರ ಮಾವ, ನಮ್ಮಮ್ಮ ಅವರ ಅಣ್ಣ.
ಹಾಂ.
ನನ್ನ ಸಾಕಿ ಬೆಳೆಸಿರೋದು ಅವರೇ.
ಅವ್ರ ಹೆಸರು?
ಅವ್ರಿಗೆ ಮದುವೆ ಇಲ್ಲ, ಏನಿಲ್ಲ.
ಹ್ಞೂ.
ನನ್ನ ಸಾಕಿರೋದು ಅಷ್ಟೇ ಅವರು.
ಹ್ಞೂ.
ಬಿ ಎಸ್
ಬಿ ಎಸ್ ಮುನಿಂಗಟಪ್ಪ ಅಂತ ಅವ್ರ ಹೆಸರು.
ಹ್ಞೂ.
ಅವರು ನನಗೆ ಇಂದ ಸಾಯೋ ಟೈಮಲ್ಲಿ ನಿನಗೇನು ನಾನು ಮಾಡಿಕೊಟ್ಟಿಲ್ಲಮ್ಮ, ನಂದೊಂದು ನಂದೇ ಸ್ವಯಾರ್ಜಿತ ಆಸ್ತಿ ಐತೆ, ನಿನಗೆ ಮಾಡಿಕೊಡ್ತೀನಮ್ಮ ಅಂತ ಇದೇ ಜಾಗದಲ್ಲಿ ಬಂದು ತೋರಿಸಿ ನನ್ನ ಹೆಸರಿಗೆ ಮಾಡಿಕೊಟ್ರು. ಕೊಟ್ಟು ನಮ್ಮ ಬಿಲ್ಲೆಲ್ಲ ನಮ್ಮ ಹೆಸ್ರಿಗಾಯಿತು, ಬಿಲ್ಲೆಲ್ಲ ನಮ್ಮ ಹೆಸ್ರಿಗಾಗೋಯ್ತು.
ನಮಗೆ ಅವಾಗ ಮಕ್ಕಳು
ಅವಾಗ ನೋಡೋಕೆ ನಮಗೆ ಅಷ್ಟು ದುಡ್ಡು ಪರಿಸ್ಥಿತಿ ಇರಲಿಲ್ಲ. ಅವ್ರು ಸತ್ತಾಗ
ಈ ಆಮೇಲೆ ಎರಡು ವರ್ಷಕ್ಕೆ
ನೋಡಿದಾಗ ನಮ್ಮ ಮಾವ
ಬಂದು ಖಾತೆ ಮಾಡಿಸ್ಕೊಂಡ್ಬಿಟ್ಟಿದ್ರು ಅವ್ರ ಹೆಸರಲ್ಲಿ. ಮಾಡಿಸ್ಕೊಂಡ್ಮೇಲೆ ನಾವು ಎ ಸಿ ಕೋರ್ಟಿಂದೆಲ್ಲ ಹಾಕಿ ಏನೇನು ಮಾಡಬೇಕೆಲ್ಲ ಮಾಡಿ ನಮ್ಮ ಹೆಸ್ರಿಗೆ ಪ್ರೊವೈಟ್ ಆಗಿ ನಮ್ಮ ನಮ್ಮ ಹೆಸ್ರಿಗೆ ಎಲ್ಲ ಆಯಿತು.
ಪಾಣಿಪದ
ಪಹಣಿ ಎಲ್ಲ ನಮ್ಮ ಹೆಸ್ರಿಗೆ ಆಯಿತು. ಆಮೇಲೆ ನಾವು ಸ್ಪಾಟಿಗೆ ಬಂದಾಗ ಇವರು ಬಂದಿದ್ದರು. ಸ್ಪಾಟಿಗೆ ಬಂದಾಗ ಸರ್ವೆಯವರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ನಾಲ್ಕು ಸಲ ಮಾಡಿಕೊಟ್ರು. ಆವಾಗೂ ಊರವ್ರು ತೊಂದರೆ ಮಾಡಿದ್ರು ನಮಗೆ. ನಾನೊಬ್ಬಳೇ ಹೋರಾ ಹೋರಾಟ ಮಾಡಿ ಎಲ್ಲ ಮಾಡಿದೆ, ಊರವರು ಬಿಡಲಿಲ್ಲ.
ಯಾವ ಊರು ಸಂಬಂಧಿಸಿರೋದಮ್ಮ? ಇಲ್ಲ ನಿಮ್ಮ ಮಾವರು ಒಂದು ಪಿತ್ರಾರ್ಜಿತ ಆಸ್ತಿನ ಏನಿದು?
ಇದು ಅವ್ರ ಸ್ವಯಾರ್ಜಿತ ಆಸ್ತಿ.
ದರಖಾಸ್ತು ಮೂಲಕ ಅದು ಮಂಜೂರಾಗಿರೋ ಜಮೀನದು.
ದರ
ಸರ್ವೆ ನಂಬರ್ ಮೂವತ್ತೇಳರಲ್ಲಿ ಪುಲೋಬರೆಡ್ಡಿಹಳ್ಳಿಯಲ್ಲಿ ನಾಲ್ಕು ಎಕರೆ ಜಮೀನು ಮುನೆ ಬಿ ಎಸ್ ಮುನಿಯಪ್ಪನವ್ರಿಗೆ ಅದು ಮಂಜೂರಾಗಿರುತ್ತೆ. ಮಂಜೂರಿ ಆದಮೇಲೆ ಏನಾಗುತ್ತೆ, ಅವ್ರು ಸರಿಯಾಗಿ ಹೇಳಕ್ಕೆ ಬಂದು ನಾನು ಹೇಳ್ತಿದ್ದೀನಿ ಕೇಳ್ರಿ. ಮಂಜೂರಿ ಆದಮೇಲೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಸಾಯೋ ಟೈಮಲ್ಲಿ ಅವ್ರು ವಿಲ್ ಮಾಡ್ತಾರೆ. ಏನೋ ನನ್ನ ತಂಗಿ ಮಗಳಾದ ಬಿ ಎಸ್ ಕೃಷ್ಣಮ್ಮನ ಮಗಳಾದ ವಿಜಯಲಕ್ಷ್ಮಣ್ ಅವರು ವಿಲ್ ಮಾಡ್ತಾರೆ. ವಿಲ್ ಮಾಡಿದ್ರು. ಆ ವಿಲ್ಲು ಸುಮಾರು ನಾನು ಅಲ್ಲಿ ಮಕ್ಕಳು ಇದರಲ್ಲಿ ತಗೊಬಿಟ್ಟಿದ್ದಕ್ಕೆ ನನಗೆ ವಿಲ್ ಬಗ್ಗೆ ನಾನು ಗಮನ ಕೊಟ್ಟಿರಲಿಲ್ಲ. ಆಮೇಲೆ ಇವ್ರು ನೋಡಿ, ಇವರು ಅಣ್ಣ ತಮ್ಮಂದಿರು ವಿಲ್ ಮಾಡೋದು, will will ಮೇಲೆ ಆ will will ಗೊತ್ತಿದ್ದರೆ ಇವ್ರು ಏನಂದ್ರೆ ಬೌದ್ಧ ಯಾವುದಪ್ಪ ಅದು ವಂಶವೃಕ್ಷ ಹಾಂ ಭೌತಿಕ ಖಾತೆ ಮೇಲೆ ಖಾತೆ ಮಾಡ್ಕೊಂಡಿದ್ರು. ಆಮೇಲೆ ನಾನು ಎ ಸಿ ಕೋರ್ಟಲ್ಲಿ ಎ ಸಿ ಅದನ್ನು ಚಾಲೆಂಜ್ ಮಾಡಿದ್ರು. ನೋಡಪ್ಪ, will will register ಆಗೈತೆ, will provide ಆಗೈತೆ ಅಂತೆಲ್ಲ ದಾಖಲೆ ನಾನು ಪ್ರೊಡ್ಯೂಸ್ ಮಾಡಿದ್ರು. ಅದು ನಾನು ಖಾತೆ ಪಾಳೆ ಮಾಡ್ಕೊಂಬಂದಿದ್ರು. ಸರ್ವೆ ಆಗ್ತಾ ಇಲ್ಲ. ಸರ್ವೆ ಆಗದಾರ ಬಂದು ಸರ್ವೆ ಮಾಡ್ತಾ ಇರುವಾಗ, ಇಲ್ಲಪ್ಪ ಇಲ್ಲಿ ಜಮೀನಿಲ್ಲ, ಇವರೆಲ್ಲ ಬಂದು ಊರವರೆಲ್ಲ ನಾವು ಒಬ್ಬೇ ದಲಿತ ಮಹಿಳೆ ಮೇಲೆ ಬಂದಿದ್ರು. ಊರವರೆಲ್ಲ ಎಲ್ಲ ಸವರ್ಣ ಇದೆ, ಎಲ್ಲ ಬಂದು ಏಯ್ ಈ ಬೀಳು మన ಮಕ್ಕಳ ಉಂಡು ಕುಡ್ದು ಉಂಟೆ మన ಕಜ್ಜೆಷ್ಟ ಹತ್ರ వీళ్ళని ಊರಲ್ಲಿ ತೆರ್ಮಲ ಅಂದ್ರೆ ಊರವರೆಲ್ಲ ಒಂದಾಗಿದ್ದೇನೋ ಇವ್ರನ್ನ ಜಮೀನಿಂದ ಹೊರಗಟ್ಟಿದ್ರು. ಎಲ್ಲ ಇವ್ರು ಗೊತ್ತಿದೆ ಅವಾಗ ಆ ಟೈಮಲ್ಲಿ ಎಲ್ಲ ಹೊರಗಟ್ಟಿದಾಗ ನಾನು ಒಂದು ಎಲ್ಲ ತೋ- ಅಳು ತೋಡ್ಕೊಂಡೆ. ನಾನು ತೋಡ್ಕೊಂಡಾಗ ಆಯ್ತು ಇರಪ್ಪ, ಅದನ್ನು ಸರ್ವೆ ಮಾಡಿಸಿ ಆ ಸರ್ವೆ ಜಮೀನು ನಿಮ್ಮದೇ ಆದ್ಮೇಲೆ ಅವ್ರು ಬಿಡಿಸ್ಕೊಡ್ತೀವಿ ಅಂತ ಎಲ್ಲರೂ ಹೇಳಿದರು. ಆ ಟೈಮಲ್ಲಿ ಮತ್ತೆ ಇವ್ರು ಸರ್ವೆಗೆಲ್ಲ ಕರ್ಕೊಂಬಂದಿದ್ರು. ಸರ್ವೆ ಮಾಡಿಸೋ ಟೈಮಲ್ಲಿ ಇಡೀ ಊರೆಲ್ಲ ಬಂದಿದ್ರು. ಒಬ್ಬ ಹೆಣ್ಣು ಹೆಣ್ಣು ಮೇಲೆ ಬಂದು ಬಿದ್ದರೆ ಒಬ್ಬ ಹೆಣ್ಣು ಏನು ಮಾಡೋಕ್ಕಾಗತ್ತೆ ಹೇಳ್ರಿ.
ವಿಜಯಲಕ್ಷ್ಮಿ ಅವರ ಹೆಸರಿಗೆ ಯಾವಾಗ ಆಯ್ತು ಪಾವತಿ ಖಾತೆ?
ಎರಡು ಸಾವಿರದ
ಮೂರು.
ಲಾಸ್ಟ್ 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 ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಖಾತೆ ಮಾಡಿ ಆ, ಅವಾಗಿಂದ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಉಗ್ರಾಟ ಬಂದ್ರೆ ನಾವು ಏ ದೊಡ್ಡ ಹೊಡೀರೋ ಬರೀ ಅಟ್ಲೀಸ್ಟ್ ಸರ್ಕಾರಿ ನೌಕರಿಗೆ ಇಲ್ಲಿ ಬದ್ಧತೆ ಇಲ್ಲ. ಏ ಯಾವ ಅವನ ಆರ್ I V A ಅವನೇ ಹೊಡೀರೋ ಬಡೀರೋ ಕಟಾಕ್ರ ಅವ್ರು ನನ್ನ ಮಟ್ಟಕ್ಕೆ ಹೋಗಿದ್ದಾರೆ ಸರ್. ನಾವೆಲ್ಲಿ ಸರ್ ನೋಡಿ, ಅವರೆಲ್ಲ ದಲಿ ಸವರ್ಣೀಯರು ಬಂದು ಒಬ್ಬ ಆ, ಸರ್ಕಾರಿ ಅಧಿಕಾರಿಗಳ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡಬೇಕಾದ್ರೆ ಒನ್ ಟು ಫೈವ್ಗೆ ಹಾಕಿದ್ದೀನಿ, ಹದ್ಬಸ್ಗೆ ಹಾಕಿದ್ದೀನಿ, ಪೋಡಿ ದುರಸ್ತಿ ಮಾಡ್ಕೊಳಕ್ಕೆ ಹಾಕಿದ್ದೀನಿ. ಪೋಡಿ ದುರಸ್ತಿ ಆಗುತ್ತೆ ನನ್ಗೆ ಎಲ್ಲಿ ಸ್ಕೆಚ್ ಎಲ್ಲಿ ಜಮೀನು ಬರುತ್ತೆ ಅಲ್ಲಿ ತೋರಿಸ್ಕೊಳ್ಳೋ ಬಿಡಿ ಸರ್, ಅದು ಪೋಡಿ ದುರಸ್ತಿ ಆಗ್ತಿದೆ, ನಮ್ಗೆ ಸ್ಕೆಚ್ ಮಾಡಿಕೊಡಿ ಅಂದ್ರೆ ಅದಕ್ಕೆ ಅವ್ರು ಸ್ಕೆಚ್ ಮಾಡೋಕೆ ಬಂದಿದ್ದಾರೆ. ಈ ಪಾಣಿ ದಾಖಲೆಗಳು ಇದ್ಮೇಲೆ ಇದನ್ನೆಲ್ಲ ನೋಡಿಸಿದ್ರೆ ಬಂದಿದ್ದಾರೆ ಇಲ್ಲಿಗೆ. ಮ- ಇಲ್ಲಿ ನಿಮ್ಮ ಒನ್ ಒನ್ ಟು ಫೈವ್ ಆಗ್ತಿದೆ, ನಿಮ್ದು ಎಲ್ಲಿ ಬರ್ತದೆ ನಾವು ನಾವು ಮಾರ್ಕಿಂಗ್ ಮಾಡ್ಕೊಡ್ತೀವಿ. ಬಂದ ಸರ್ಕಾರಿ ಅಧಿಕಾರಿಗಳು ಇವರು ಪೊಲೀಸವರಿಗೆ ಮಾಹಿತಿ ಕೊಟ್ಟು ಆರ್ ಐ ಮತ್ತು ವಿ ಎಗಳ ಮಾಹಿತಿ ಕೊಟ್ಟು ಇಲ್ಲಿ ಬಂದು ಸರ್ವೆ ಮಾಡಕ್ಕೆ ಬಂದಾಗ ಏಕಾಏಕಿ ಸುಮಾರು ನೋಡಿದ್ರೆ ನಿಮ್ಮ ಎಷ್ಟು ಅಧಿಕಾರಿ ಎಲ್ಲ ದ- ದಯವಿಟ್ಟು ಮಹಿಳೆಗೆ ಇಡೀ ಕರ್ನಾಟಕದಲ್ಲಿ ಈ ರೀತಿ ಆಗ್ತಾರೆ.
ಈಗ ನೀವ್ ಹೇಳಿ,
ಇದು ನಾನು ಮೊದಲು ಸಹ ಒಂದನೇ ಸಾರಿ ನೋಡ್ತಾ ಇರೋದು. ಏನು ಒಬ್ಬ ಅಧಿಕ ಒಬ್ಬ ದಲಿತ ಮಹಿಳೆ ಮೇಲೆ ಆ ಇರೋ ಹಾಗೆ ಇರುವಂಥ ಹಕ್ಕುಗಳನ್ನ ಅದನ್ನ ಕೇಳೋ ಕೇಳಕ್ ಹೋದಾಗ ಈ ರೀತಿ ಊರವರೆಲ್ಲ ಬಂದು ಒಬ್ಬ ಒಬ್ಬ ದಲಿತ ಮಹಿಳೆ ಮೇಲೆ ಇಷ್ಟೊಂದು ಅನಾ ಅಮಾನುಷವಾಗಿ ಓರೋ ಭಾಗ ಈ ವಿಯನ ಅವನ ನನ್ನ ಮಗನ ಕತ್ತಿ ಹಿಡ್ಕೊಳ್ಳೋ ಕತ್ತಿ ಪಟ್ಟಿ ಹಿಡ್ಕೊಳ್ಳೋಕೆಲ್ಲ ಹೋಗ್ತಾರಲ್ಲ ಸರ್, ಇಲ್ಲಿ ನ್ಯಾಯ ಸಿಗತ್ತಾ ಸರ್?
ಸಾಯ್ಸಾಕ್ರಿ ಅಂತಾನೆ ಹೇಳಿದ್ರು, ಇನ್ನೊಂದ್ಸಲ ಬಂದು ಸಾಯ್ಸಾಕಿ ಅಂತ ಹೇಳಿದ್ದಾರೆ.
ಕೋರ್ಟಲ್ಲಿ ಕೇಸ್ ಇದ್ದಾಗ ಅಲ್ಲ, ಕೋರ್ಟಲ್ಲಿ ಕೇಸ್ ಇದ್ದಾಗ ನೀವು ಆಗ್ಲಿ ಪೊಸಿಷನ್ ಬರಬಾರ್ದಿಲ್ವಾ?
ನಾನು ಅಲ್ಲ ಅಲ್ಲ ಪೊಸಿಷನ್ ಬರಕಂತ ನಾನೇ ನಾನು ನನಗೆ ಈ ಜಮೀನು ಈ ರೀತಿ ನೋಡಿ ವಿಡಿಯೋ ನೋಡಿದಿರಲ್ಲ ಯಾವ ರೀತಿ ಜನಗಳು ಬಂದು ನಮ್ಮ ಮೇಲೆ ದ- ದಬ್ಬಾಳಿಕೆ ಮಾಡಿದ ಅಂದ್ಬಿಟ್ಟು. ಸರ್, ನಾನು ಜಮೀನಿಗೆ ಹೋದ್ರೆ ನಾನು ಬಿಡ್ತಾ ಇಲ್ಲ ಸರ್. ನನಗೆ ಅದಕ್ಕೋಸ್ಕರ ನಾನು ನನ್ನ ರಕ್ಷಣೆಗೋಸ್ಕರ ನಾನು ಅಲ್ಲಿ ಇಂಜೆಕ್ಷನ್ ಆರ್ಡರ್ ಹಾಕೊಂಡಿದ್ದೀನಿ.
ಅಲ್ಲ, ಇಂಜೆಕ್ಷನ್ ಆರ್ಡರ್ ಇದ್ದಾಗ ನೀವೇ ಆಗ್ಲಿ ಅವರಾಗ್ಲಿ ಪೊಸಿಷನ್ ಬರಬಾರ್ದಿಲ್ವಾ ಸರ್?
ಏನಿಲ್ಲ, ಅದೇ ಅದು ಆ ಥರ ನಾನು ನನಗೆ ಈಗ ಈ ನಾನು ಒನ್ ಟು ಫೈವ್ ಹಾಕಿದ್ದೆ ದಾಖಲೆ ಸರ್.
ಸರ್, ಈಗ ಪೊಸಿಷನ್ ಯಾರು?
ಒನ್ ಟು ಫೈವ್ ಆದಾಗ ಅವರು ಯಾರು A D L R madam ಏನು ಹೇಳಿದ್ರು, ಸರ್ ಇದು ಒನ್ ಟು ಫೈವ್ ಆದಮೇಲೆ ನಿಮ್ಮ ಸ- ನಿಮಗೆ ಸ್ಕೆಚ್ ತೋರಿಸ್ಬೇಕು, ಜಮೀನು ಎಲ್ಲಿ ಬರುತ್ತಾ ಅಂದ್ಬಿಟ್ಟು ನಾವು ಸ್ಕೆಚ್ ಮಾಡಬೇಕು. ಅವಶ್ಯಕತೆ ಇದ್ದಾಗ ಅದನ್ನು ಸರ್ವೆ ಮಾಡಿಸ್ಕೊಂಡು ನೀವು ನೀವು ಅದನ್ನು ಇದು ಮಾಡಿಕೊಡಿ, ಏನೋ ನಿಮ್ಮ ಫೈಂಡ್ ಔಟ್ ಮಾಡಿಕೊಡಿ, ಜಮೀನು ಎಲ್ಲಿ ಬರುತ್ತೆ ಅಡ್ವಾನ್ಸ್ ಮಾಡಿಕೊಟ್ರಿ, ಅಲ್ಲಿ ಕಲ್ಲುಗಳು ಹಾಕ್ಕೊಡಿ, ನಿಮ್ಮ ಬೋರ್ಡ್ ಫಿಕ್ಸ್ ಮಾಡಿದ್ದೀನೋ ನಿಮ್ಮ ಜಮೀನು ನಿಮಗೆ ಸಪ್ರೇಟ್ ನಂಬರ್ ಮಾಡ್ಕೊಡ್ತೀವಿ ಅಂತ. ಅದ್ರ ಪ್ರಕಾರ ನಾನು ತಹಸೀಲ್ದಾರ್ ಅವ್ರನ್ನ ಡೈರೆಕ್ಷನ್ ಮತ್ತು ಈ ಪೊಲೀಸ್ ಅವ್ರ ಇನ್ಫಾರ್ಮೇಷನ್ ಮಾಡಿ ವಿ ಎ ಮತ್ತು ಆರ್ ಎ ಅವ್ರನ್ನ ಕರ್ಕೊಂಡ್ಬಂದು ನಾನು ಅಡ್ವಾನ್ಸ್ ಮಾಡ್ಕೊಂಡು ಬಂದಿದ್ದೆ. ಬಂದು ಕಲ್ಲುಗಳು ಹಾಕ್ಕೊಡಿ ಅಂತ ಹೇಳಿದ್ರೆ ಏಕಾಏಕಿ ಬಂದು ಊರವರೆಲ್ಲ ಬಂದು ನಮ್ಮ ಏ ಈ ಜಮೀನಲ್ಲಿ ಯಾರು ಬರಬಾರ್ದು, ಈ ಜಮೀನೆಲ್ಲ ಬಂದು ನಾವು ಸಾಯಿಸಿ ಓಡಿಸಿ ಏ ನರಕೆ ಅಂಡ್ರಾವು పొడిసే అంటారా ఎవడొస్తా చూసుకుంటాం ಸರ್. ಸಾರ್ವಜನಿಕ ಒಬ್ಬಂಟಿ ನಾವು ಇರೋದು ಮುಳಬಾಗಿಲಲ್ಲಿ ಏನೋ ಬಂದು ಸಾಯೋ ಟೈಮಲ್ಲಿ ನೆಮ್ಮದಿಯಾಗಿಲ್ಲ, ಒಂದು ನೆಮ್ಮದಿಯಾಗಿ ಪ್ರಾಣ ಬೇಡ ಅನ್ನೋದು ಇಲ್ಲಿ ಬಂದ್ರೆ ಈ ಜಮೀನಿಗೆ ಬಂದ್ರೆ ಇದು ಸಾಯಿಸ್ತೀವಿ ಹೊಡಿಸ್ತೀವಿ ಹಗಲತ್ತಲ್ಲೇ ಈ ರೀತಿ ದಬ್ಬಾಳಿಕೆ ಆದ್ರೆ ಮುಂದಿನ ದಿನಗಳು ಏನಾಗ್ಬೋದು ಸರ್? ಜಿಲ್ಲೆಯಲ್ಲಿ, ಈ ತಾಲೂಕಲ್ಲಿ, ಈ ಸಮಾಜದಲ್ಲಿ ಏನಾಗ್ಬೋದು? ದಯವಿಟ್ಟು ನೋಡಿದ ತಕ್ಷಣ ಎಲ್ಲ ಆ, ನಮ್ಮ ಪತ್ರಕರ್ತ ಮಿತ್ರರು ಮತ್ತು ಸರ್ಕಾರಿ ಅಧಿಕಾರಿಗಳು ಈ ವಿಷಯ ಕೂಲಂಕಷ ಪರಿಶೀಲಿಸಿ ಈ ಈ ಡಾ- ಇಲ್ಲಿ ಬರೋದ ಕಾರಣ ಏನಂದ್ರೆ ಡಾಕ್ಯುಮೆಂಟ್ ನಮ್ಮ ಹೆಸರಲ್ಲಿ ಇದೆ.
ಪಾಟಿ ಇದೆ, ಮುಟೇಷನ್ ಇದೆ, ಎಲ್ಲ ದಾಖಲೆ ನಮ್ಮ ಪರವಾಗಿರೋದ್ರಿಂದ ನಾವು ಬಂದು ನಮ್ಮ ಹದ್ಬಸ್ ಮಾಡ್ಕೊಂಡು ನಾವು ಜಮೀನು ಹತ್ರ ಬಂದ್ವಿ. ಅದನ್ನು ಸರ್ಕಾರಿ ಮಾಡ್ತಾ ಇರೋ ಟೈಮ್ ಅವ್ರಿಗೆ ಕರ್ತವ್ಯ ಮಾಡಕ್ಕೆ ಬಿಡದಿರ ಈ ರೀತಿ ಹಲ್ಲೆ ಮಾಡಿ ಅವ್ರನ್ನ ಓಡಿಸಿ ಹೊಡೀರೋ ಬಡೀರೋ ಸಾಯಿಸ್ರೋ ಅಂತ ಹೇಳ್ಬಿಟ್ಟು ಅವರು ನಮಗೂ ಇನ್ಕ್ಲೂಡಿಂಗ್ ಸರ್ಕಾರಿ ಅಧಿಕಾರಿಗಳಿಗೂ ಅವರು ಧಮಕಿ ಹಾಕ್ತಿದ್ದಾರೆ ಅಂದ್ರೆ ಇನ್ನು ಯಾವ ಮಟ್ಟದಲ್ಲಿ ಇದ್ವಿ ಹೇಳಿ ಸರ್?
ಈಗ ಅಧಿಕಾರಿಗಳು ಧಮಕಿ ಹಾಕಿದ್ರಿಂದ ಅವ್ರು ಪೊಲೀಸು ಕೇಸ್ ಕಂಪ್ಲೇಂಟ್ ಅವ್ರು ಕೊಡ್ತಾರೆ. ಈಗ ನೀವು ಹೇಳ್ತಿರೋ ಪ್ರಕಾರ ನಿಮ್ಗೆ ಆಗಿದ್ರೆ ನೀವು ಹೇಳಿ.
ಹಾಂ, ಹೌದು
ಈಗ ಅವ್ರ ಅಧಿಕಾರಿಗಳ ಕಡೆಯಿಂದ ನಿಮ್ಮ ಹತ್ರ ಇರೋ ದಾಖಲೆ ಪ್ರೊಟೆಕ್ಷನ್ ಕೇಳಿದ್ರೆ ಅವ್ರು ಕೊಡ್ತಾರಲ್ವಾ?
ಹೌದು ಹೌದು ಹೌದು
ಈಗ ಅವ್ರ ಸಂಬಂಧಿಸಿ ಅವ್ರು ಕಂಪ್ಲೇಂಟ್ ಮಾಡ್ತಾರೆ ವಿಚಾರ ಇತ್ತು. ಈಗ ಕೊನೆಯದಾಗಿ ನಿಮ್ಗೆ ಏನಾಗ್ಬೇಕು
ಸರ್? ಇದು ಸರ್ಕಾರ ದಾಖಲೆ ಪ್ರಕಾರ ಇವರ ಹೆಸರು ಕಾಡಿ ಪಾಣಿ ಮುಟೇಷನ್ ಒನ್ ಟು ಫೈವ್ ಹಾಕಿದ್ದೀವಿ. ಒನ್ ಟು ಫೈವ್ ಹಾಕುವಾಗ ನಮ್ಗೆ ಸ್ಕೆಚ್ ಬೇಕು. ಸ್ಕೆಚ್ ಮಾಡೋದಕ್ಕೆ ಸರ್ಕಾರಿ ಅಧಿಕಾರಿಗಳು ಬಂದಿದ್ರು. ಆ ಸ್ಕೆಚ್ ಮಾಡಿದ್ರೆ ಇವರೆಲ್ಲ ಧಮಕಿ ಹಾಕಿ ನಮ್ಮನ್ನು ಓಡಿಸ್ತಾ ಇದ್ದಾರೆ ಸರ್.
ಸರ್? ನಿಮ್ಗೆ ಈಗ ಏನಾಗ್ಬೇಕು?
ನಮ್ಮ
ಸರ್, ನಮ್ಗೆ ದಾಖಲೆ ಒನ್ ಟು ಫೈವ್ ಮಾಡಿದ್ರೆ ನನ್ನ ಸ್ಕೆಚ್ ಮಾಡಿ ನನಗೆ ಸಪ್ರೇಟ್ ನಂಬರ್ ಮಾಡಿಕೊಡ್ಬೇಕು ಅಂತ ನಾನು ಅರ್ಜಿ ಹಾಕಿಕೊಂಡಿದ್ದು. ಎಲ್ಲ ಕಡೆಯಿಂದ ಆಗಿದೆ, ಏನೋ ಎ ಸಿಯಿಂದ ಆಗಿದೆ, ಡಿ ಸಿಯಿಂದ ಆಗಿದೆ.
ನಮ್ಮ ಪೊಸಿಷನ್ ಬೇಕು ಸರ್, ನಮ್ಮ ನಮ್ಮ ಜಾಗ ಬೇಕು, ಅದಕ್ಕೆ ನ್ಯಾಯ ಮಾಡಿ ನ್ಯಾಯ ಕೊಡಿ ಸರ್.
ಪೊಸಿಷನ್ ಪೊಸಿಷನ್ ಬೇಕು ಅಂದ್ಬಿಟ್ಟು ನಾವು ಇಷ್ಟೊಂದು ಬಾಧೆ ಬೀಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಅಧಿಕಾರಿಗಳು ಈ ದಾಖಲೆಗಳನ್ನು ಪರಿಶೀಲಿಸಿ. ಎಲ್ರಿಗೂ ಎಲ್ರಿಗೂ ಕೊಟ್ಟಿದ್ದೀನಿ, ಈಗಾಗಲೇ ಕೊಟ್ಟಿದ್ದೀನಿ ನಾನು. ಈ ದಾಖಲೆಗಳನ್ನು ಪರಿಶೀಲಿಸಿ ಈ ಊರಲ್ಲಿ ನನಗೆ ಈ ಜಮೀನು ಎಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಿದೆ, ಅದನ್ನು ಬಂದು ಮಾರ್ಕಿಂಗ್ ಮಾಡಿಕೊಟ್ಟಿದ್ದು ಈ ದಲಿತ ಮಹಿಳೆಗೆ ಒಂದು ನ್ಯಾಯ ಮಾಡಿಕೊಡ್ಬೇಕಂತ ಸರ್ಕಾರಿ ಅಧಿಕಾರಿಗಳಲ್ಲಿ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳಿಗೆ ಮತ್ತು ನನ್ನ ಎಲ್ಲ ಬಂಧುಗಳಿಗೆಲ್ಲ ಕೇಳ್ತಾ ಈ ವಿಷಯ ತಿಳಿಸಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.